ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶುಭೋದಯ ವೀಕ್ಷಕರೇ, ಇಂದಿನ ರಾಶಿ ಭವಿಷ್ಯಕ್ಕೆ ಸ್ವಾಗತ. ಮೊದಲಿಗೆ ಮೇಷರಾಶಿ. ಸಾಲದ ವ್ಯವಹಾರಗಳಿಂದ ಹಾನಿ, ವಾದ ವಿವಾದಗಳಿಂದ ದೂರ ಉಳಿಯಿರಿ. ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಿ. ಸ್ನೇಹಿತರಿಂದ ನಿರೀಕ್ಷಿತ ಸಹಾಯ ಸಿಗಬಹುದು. ಪ್ರೇಮ ವಿಚಾರದಲ್ಲಿ ಪರಸ್ಪರ ಭಿನ್ನಾಭಿಪ್ರಾಯ ಉಂಟಾಗಬಹುದು. ಮಾನ ನಷ್ಟವಾಗಬಹುದು. ಜಾಗೃತಿ ಇರಲಿ. ವಿಷ್ಣು ಸಹಸ್ರನಾಮ ಪಠಣೆ ಮಾಡಿ. ವೃಷಭ ರಾಶಿ. ನಿಮ್ಮ ಕೆಲಸದ ಬಗ್ಗೆ ನಂಬಿಕೆ ಇರಲಿ. ಆದಾಯದ ಬಗ್ಗೆ ಸಮತೋಲನ ಕಾಪಾಡಿ. ಶತ್ರುಗಳ ವಿಚಾರದಲ್ಲಿ ಎಚ್ಚರಿಕೆ ವಹಿಸಿ. ಇಂದು ಹೊಸ ಹೂಡಿಕೆ ಮಾಡಬಹುದು. ಜನರ ಸಹಕಾರ ಚೆನ್ನಾಗಿ ದೊರೆಯಬಹುದು. ಪ್ರವಾಸದ ವಿಚಾರವನ್ನು ಚಿಂತಿಸಬಹುದು. ಕುಲದೇವರಿಗೆ ದೀಪಾರಾಧನೆ ಮಾಡಿ. ಮಿಥುನ ರಾಶಿ. ನಿಮ್ಮ ಕೆಲಸ ಕಾರ್ಯಗಳು ಬಹಳ ವೇಗವಾಗಿ ಆಗಬಹುದು. ಕುಟುಂಬದಲ್ಲಿ ಸಾಮರಸ್ಯವಿರುತ್ತದೆ. ವ್ಯಾಪಾರದಲ್ಲಿ ದೊಡ್ಡ ಪ್ರಯೋಗಗಳಾಗಬಹುದು. ಮಕ್ಕಳ ಪ್ರಗತಿ ಅಸಮಾಧಾನ ಕೊಡುತ್ತದೆ. ಹೊಟ್ಟೆಗೆ ಸಂಬಂಧಿಸಿದ ಅನಾರೋಗ್ಯ ಕಾಪಾಡುತ್ತದೆ. ರಿಪೀಟ್, ಹೊಟ್ಟೆಗೆ ಸಂಬಂಧಿಸಿದ ಅನಾರೋಗ್ಯ ಕಾಡಬಹುದು. ಸಾಯಂಕಾಲದ ಹೊತ್ತಿಗೆ ಏನನ್ನಾದರೂ ಸಾಧಿಸಬೇಕೆಂಬ ಉತ್ಸಾಹ ತೋರುವುದು. ಈಶ್ವರನ ಆರಾಧನೆ ಮಾಡಿ. ಕಟಕ ರಾಶಿ. ಮದುವೆ ಮುಂತಾದ ಮಂಗಳ ಕಾರ್ಯಗಳನ್ನು ನೆರವೇರಿಸಲು ಉತ್ತಮ ಸಮಯ. ಅನಗತ್ಯ ಖರ್ಚಿನಿಂದ ಮೋಸ ಹೋಗಬಹುದು. ಬುದ್ಧಿವಂತಿಕೆ ಜಾಣ್ಮೆಯಿಂದ ಕೆಲಸ ಮಾಡಿ. ಹಣದ ವಿಚಾರವು ನಿಮ್ಮ ಪರವಾಗಿರುತ್ತದೆ. ನಿಮ್ಮ ಎಲ್ಲ ಕೆಲಸಗಳು ಪರಿಪೂರ್ಣವಾಗಬಹುದು. ಮಾನಸಿಕ ನೆಮ್ಮದಿಯಿಂದ ಇರಿ. ಆತಂಕ ಬೇಡ. ಇಷ್ಟ ದೇವತಾ ಆರಾಧನೆ ಮಾಡಿ. ಸಿಂಹರಾಶಿ. ಆರೋಗ್ಯ ಸ್ವಲ್ಪ ವ್ಯತ್ಯಾಸವಾಗಿ ಕಾಣಬಹುದು. ಯಾವುದೇ ರೀತಿಯ ಸಾಧನೆ ಪ್ರಾಮಾಣಿಕವಾಗಿರಲಿ. ಕೆಲವರಿಂದ ಟೀಕೆಗೆ ಒಳಗಾಗುತ್ತೀರಿ. ಸಮಯಕ್ಕೆ ಅನುಗುಣವಾದ ಹೊಂದಾಣಿಕೆ ಇರಲಿ. ಕುಟುಂಬದಲ್ಲಿ ನಿಮ್ಮನ್ನು ಆಶ್ರಯಿಸುತ್ತಾರೆ. ಹಣದ ವಿಚಾರದಲ್ಲಿ ಯಶಸ್ಸಿದೆ. ಗಾಯತ್ರಿ ಉಪಾಸನೆ ಮಾಡಿ. ಕನ್ಯಾ ರಾಶಿ. ಹಣ ಹೂಡಿಕೆ ಮಾಡಿ ಲಾಭ ಪಡೆಯಬಹುದು. ಹಳೆಯ ಬಾಕಿಯಿಂದ ಜಯ ಸಿಗಬಹುದು. ಕೆಲಸದ ಗುಣಮಟ್ಟ ಹೆಚ್ಚಾಗುತ್ತದೆ. ಹೊಸತನ್ನು ಕಲಿಯಲು ಪ್ರಯತ್ನಿಸಿ. ಸ್ನೇಹಿತರಿಗೆ ಸಹಾಯ ಮಾಡಿ. ವೃತ್ತಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಬಗೆಹರಿಯುತ್ತವೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ.
ತುಲಾರಾಶಿ. ವ್ಯಾವಹಾರಿಕವಾಗಿ ಗುರಿ ತಲುಪಲು ಅವಕಾಶಗಳಿವೆ. ಇಂದು ಅಪರಿಚಿತರನ್ನ ನಂಬಬೇಡಿ. ನಿಮ್ಮ ಭವಿಷ್ಯದ ಬಗ್ಗೆ ಚಿಂತಿಸಿ. ಮನೆಗೆ ಸಂಬಂಧಿಕರ ಆಗಮನ, ಕೆಲವು ಖರ್ಚುಗಳಾಗಬಹುದು. ವಿವಾಹದ ವಿಚಾರದಲ್ಲಿ ಅಸಮಾಧಾನವಾಗಬಹುದು. ಸ್ವಯಂವರ ಪಾರ್ವತಿ ಜಪ ಮಾಡಿ. ವೃಶ್ಚಿಕ. ನಿಮ್ಮ ಸಿದ್ಧಾಂತದಲ್ಲಿ ರಾಜಿ ಬೇಡ. ಮಕ್ಕಳೊಂದಿಗೆ ಸಂತೋಷದಿಂದ ಕಾಲ ಕಳೆಯಬಹುದು. ದಾಂಪತ್ಯದಲ್ಲಿ ಹೊಂದಾಣಿಕೆ ಇದ್ದರೆ ಸುಖವಿದೆ. ಮಾಧ್ಯಮದವರೊಂದಿಗೆ ಅನುಕೂಲವಿದೆ. ಮಾನಸಿಕ ಒತ್ತಡ ಕಡಿಮೆ ಮಾಡಿಕೊಳ್ಳಿ. ಹಣಕಾಸಿನ ಸಮಸ್ಯೆ ಇದ್ದೇ ಇರುತ್ತದೆ. ಕುಬೇರ ಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡಿ. ಧನಸ್ಸು ರಾಶಿ. ನಿರೀಕ್ಷಿತ ಲಾಭ ಕಾಣದೆ ಕಂಗಾಲಾಗಬಹುದು. ಅನಿರೀಕ್ಷಿತ ಖರ್ಚುಗಳು ಬಾಧಿಸುತ್ತದೆ. ಅನುಪಯುಕ್ತ ಚಟುವಟಿಕೆಗಳಲ್ಲಿ ಸಮಯ ವ್ಯರ್ಥ. ಆಹಾರದ ಬಗ್ಗೆ ಗಮನಿಸಿ. ಸೋಮಾರಿತನದಿಂದ ಕೆಲಸಕ್ಕೆ ತೊಂದರೆಯಾಗಬಹುದು. ತಪ್ಪು ಸಲಹೆ ನೀಡುವ ಜನರಿಂದ ದೂರವಿರಿ. ಆಂಜನೇಯನನ್ನು ಪ್ರಾರ್ಥನೆ ಮಾಡಿ. ಮಕರ ರಾಶಿ. ನಿಮ್ಮ ಶ್ರಮ ಸಾಮರ್ಥ್ಯದಲ್ಲಿ ಬಗ್ಗೆ ನಂಬಿಕೆ ಇರಲಿ. ಪ್ರೇಮಿಗಳು ಕುಟುಂಬದ ಒಪ್ಪಿಗೆ ಪಡೆಯಬಹುದು. ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತದೆ. ಜೀವನ ಸಂಗಾತಿಯನ್ನ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವಿರಿ. ಕಾರ್ಯಕ್ಷೇತ್ರದ ಪ್ರಗತಿಯಿಂದ ಉತ್ಸಾಹ ಹೊಂದುವಿರಿ. ಯಾವುದೇ ಅಲ್ಪ ಸಂತೋಷಕ್ಕೆ ಆಕರ್ಷಿತರಾಗುವಿರಿ. ಇಷ್ಟ ದೇವತಾ ಪ್ರಾರ್ಥನೆಯನ್ನ ಮಾಡಿ. ಕುಂಭರಾಶಿ. ಪೂರ್ವ ಯೋಜಿತ ಕೆಲಸಗಳು ಮಾತ್ರ ಮಾಡಿ. ಸಮಾಜ ಸೇವೆಯಿಂದ ಗೌರವವಿದೆ. ಆದಾಯದ ಮೂಲಗಳು ಹೆಚ್ಚಾಗಲಿವೆ. ಮಕ್ಕಳ ಬಗ್ಗೆ ಗಮನಿಸಿ ಸಮಾಧಾನವಿರುತ್ತದೆ. ಕೆಲಸದ ಒತ್ತಡದಿಂದ ಬೇಸರವಾಗಬಹುದು. ದುಡ್ಡು ಎಷ್ಟಿದ್ದರೂ ಸಾಲಲ್ಲ ಎಂಬ ಯೋಜನೆಗಳು ಇದ್ದೇ ಇರುತ್ತವೆ. ಶಿವಾರಾಧನೆ ಮಾಡಿ. ಮೀನರಾಶಿ. ವೈದ್ಯರಿಗೆ ಮತ್ತು ವೈದ್ಯ ವಿದ್ಯಾರ್ಥಿಗಳಿಗೆ ಸವಾಲು ಇರುವ ದಿನ. ನಿಮ್ಮ ಮನಸ್ಸಿಗೆ ಪರಿಹಾರ ಸಿಗಬಹುದು. ವೈಯಕ್ತಿಕ ವಿಚಾರಗಳು ಸಾರ್ವಜನಿಕ ಪ್ರಚಾರವಾಗಲು ಬಿಡದಿರಿ. ಉದ್ಯೋಗದಲ್ಲಿ ಮಹಿಳೆ ಮಾತಿನಿಂದ ತೊಂದರೆಯಾಗಬಹುದು. ಹೊಸ ವಾಹನಕ್ಕೆ ನಿಮ್ಮ ಆಸೆ ಇರಬಹುದು. ಅಣ್ಣ ತಮ್ಮಂದಿರ ವ್ಯಾವಹಾರಿಕ ಸಮಸ್ಯೆ ಬಗೆಹರಿಸಿಕೊಳ್ಳಿ. ದೇವಿಯನ್ನ ಪ್ರಾರ್ಥನೆ ಮಾಡಿ. ವೀಕ್ಷಕರೇ, ಇವತ್ತಿನ ರಾಶಿ ಭವಿಷ್ಯ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ, ಹಾಗೆ ಶೇರ್ ಮಾಡಿ ಮತ್ತು ನಮ್ಮ ದೀಪನಾ ಸ್ಟುಡಿಯೋಸನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶುಭ ದಿನ, ಒಳ್ಳೆಯದಾಗಲಿ.